ಬೆಂಗಳೂರಿನ ವೈಟ್ ಫೀಲ್ಡ್ ಹಾಗೇನೆ ದೇವಸಂದ್ರದಲ್ಲಿ ಸಂಭ್ರಮದಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಯಿತು. ವಿಭಿನ್ನ ರೀತಿಯಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನ ಕಳೆದ ಇಪ್ಪತ್ತು ವರ್ಷಗಳಿಂದ ಆಚರಿಸಿಕೊಂಡು ಬರ್ತಾ ಇರುವಂತಹ ನಿರ್ಮಾಪಕ ದೇವೇಂದ್ರ ಅವರು ಈ ಬಾರಿ ಜಗತ್ ಪ್ರಸಿದ್ಧ ಒಡಿಶಾದ ಪುರಿ ಜಗನ್ನಾಥ ದರ್ಬಾರನ್ನು ನಿರ್ಮಿಸಿ ಸ್ವಗೃಹದಲ್ಲೇ ಜಗನ್ನಾಥನ ದರ್ಶನ ಪಡೆಯುವಂತಹ ಭಾಗ್ಯವನ್ನ ಭಕ್ತಾದಿಗಳಿಗೆ ಕಲ್ಪಿಸಿದ್ರು. ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಕಳೆದ ವರ್ಷ ಹಲವು ಕಳೆದ ಹಲವು ವರ್ಷಗಳಿಂದ ಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಿಸುವ ಭಾಗ್ಯ ನಮಗೆ ಒದಗಿ ಬಂದಿದೆ. ಆ ಆಚರಣೆ ಹೀಗೆ ರೂಢಿಯಲ್ಲಿ ಇಟ್ಟುಕೊಳ್ಳುವಂತ ಮೂಲಕ ಮುಂದಿನ ಪೀಳಿಗೆಗೆ ರಾಮಕೃಷ್ಣನಂತಹ ಮಹಾಪುರುಷರ ಬಗ್ಗೆ ತಿಳಿಯೋಕೆ ಸಹಕಾರಿ ಆಗತ್ತೆ ಅಂತ ತಿಳಿಸಿದ್ರು. ಇನ್ನು ವೈಟ್ ಫೀಲ್ಡ್ನ ರಾಧಾಕೃಷ್ಣ ದೇವಾಲಯದಲ್ಲಿ ಅಧ್ಯಕ್ಷ ವೇಣುಗೋಪಾಲ್ ನೇತೃತ್ವದಲ್ಲಿ ಅದ್ಧೂರಿ ಆಚರಣೆ ನಡೆಯಿತು. ಅಲಂಕಾರ ಮಾಡಲಾಗಿತ್ತು. ಕೃಷ್ಣ ಜನ್ಮಾಷ್ಟಮಿಯನ್ನ ಅದ್ಧೂರಿಯಾಗಿ ಆಚರಣೆ ಮಾಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು.
ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಈ ಒಂದು ಶ್ರೀಕೃಷ್ಣ ಹುಟ್ಟುಹಬ್ಬದ ದಿವಸ ನಮ್ಮ ಶ್ರೀಕೃಷ್ಣ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ನಮ್ಮ ವೇಣುಗೋಪಾಲಣ್ಣ ಅವರ ಅಧ್ಯಕ್ಷತೆಯಲ್ಲಿ ಅವರ ತಂಡದವರೆಲ್ಲ ಸೇರಿ ಒಂದು ಚಿಕ್ಕದಾಗಿ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಶ್ರೀಕೃಷ್ಣಂದು. ಆದ್ರೆ ಇವತ್ತು ದೊಡ್ಡ ಮಟ್ಟದಲ್ಲಿ ದೇವಸ್ಥಾನ ನಿರ್ಮಾಣ ಆಗ್ತಾ ಇರೋದು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಸುಮಾರು ದಿವಸ ಆಗಿತ್ತು ಬಂದು ನಾನು ಈ ವಿಷಯ ಇವತ್ತು ಬಂದು ನೋಡಿದ ತಕ್ಷಣ ತುಂಬಾ ಖುಷಿ ಆಯ್ತು. ಅವ್ರಿಗೆ ಆರೋಗ್ಯ ಕೂಡ ಸ್ವಲ್ಪ ತೊಂದರೆ ಇತ್ತು. ಆ ಭಗವಂತ ಅವ್ರಿಗೆ ತುಂಬಾ ಚೆನ್ನಾಗಿ ಇವಾಗ ಆರೋಗ್ಯ ಕೂಡ ಕೊಟ್ಟಿದ್ದಾರೆ. ಅದನ್ನು ನೋಡಿ ತುಂಬಾ ಖುಷಿ ಆಯ್ತು.
ಎಲ್ಲ ಮಹದೇವಪುರ ಕ್ಷೇತ್ರದ ಜನಸ್ತೋಮಕ್ಕೆ ಹಾಗೂ ಇಡೀ ರಾಜ್ಯದ ಜನಗಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾನು ನಿರೀಕ್ಷೆ ಮಾಡಿಲ್ಲ ಈ ದೇವಸ್ಥಾನ ವಿಸ್ತೀರ್ಣ ಇಷ್ಟಿದೆ ಅಂತ. ಅದಕ್ಕೆ ಹೊಸ ದೇವಸ್ಥಾನದ ಕಟ್ಟ ಕಟ್ತಾ ಇದ್ದಾರೆ. ಆದರೆ ಚಿಕ್ಕದಾಗಿ ಆ ಕಡೆ ಒಂದು ದೇವಸ್ಥಾನದಲ್ಲಿ ಬಹಳ ಚೆನ್ನಾಗಿ ಅಲಂಕಾರ ಮಾಡಿ ನಮ್ಮ ಅಧ್ಯಕ್ಷರಾದಂಥ ಈ ದೇವಸ್ಥಾನದ ಅಧ್ಯಕ್ಷರಾದಂಥ ವೇಣುಗೋಪಾಲ್ ಅವರು, ರಾಮಗುಂಡಲಿ ವೇಣುಗೋಪಾಲ್ ಮಾಡಿದ್ದಾರೆ. ಅವರು ಈಗ ಆರೋಗ್ಯನೂ ಚೆನ್ನಾಗಿದೆ ನೋಡಿ, ಬಹಳ ಖುಷಿ ಆಯಿತು. ದೇವರು ಹಂಗೆ ಆರೋಗ್ಯ ಇಷ್ಟ ಕೊಟ್ಟು ಅವ್ರು ನೂರು ವರ್ಷ ಆಯುಸ್ ಕೊಡ್ಲಿ ಅಂತ ನಾನು ಇವತ್ತು.
ಈ ದಿನ ನೀವು ನೋಡಿರ್ತೀರ, ಯಾವಾಗಲೂ ವರ್ಷ ವರ್ಷವೂ ನಾನು ಹೊಸ ಹೊಸ ಒಂದು ಧಾರ್ಮಿಕ ಇದರಿಂದ ಕೃಷ್ಣನ ಆಚರಣೆ ಮಾಡ್ತೀವಿ ಹುಟ್ಟುಹಬ್ಬನ. ಅದೇ ರೀತಿ ಈ ಸತಿ ನಾವೇನು ಮಾಡಿದ್ವಿ, ಪುರಿ ಜಗನ್ನಾಥ ಜಗನ್ನಾಥನ ದರ್ಬಾರ್ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಈ ಬಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾಯಿದ್ವಿ.
ನೀವು ಯಾವ ಥರ ಮಾಡ್ತಾಯಿದ್ದೀರಿ? ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಸುಮಾರು ನಾನೊಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಬಂದಿದ್ದೀನಿ ಈ ಕೃಷ್ಣ ಜನ್ಮಾಷ್ಟಮಿನ ಅದ್ಧೂರಿಯಾಗಿ. ಅದಕ್ಕೆ ಮೊದಲು ನಾವೆಲ್ಲ ಮನೆಯಲ್ಲೇ ಮಾಡ್ತಾಯಿದ್ವಿ ಒಟ್ಟು ಕುಟುಂಬದಲ್ಲಿದ್ದಾಗ. ಆ ನಂತರ ನಾನು ಸಪ್ರೇಟಾಗಿ ಬಂದಮೇಲೆ ಅದ್ಧೂರಿಯಾಗಿ ಆಚರಣೆ ಮಾಡ್ತಾಯಿದ್ವಿ. ಶ್ರೀ.